ನಾಡುನುಡಿ ನಿಷ್ಠೆ ಸೇವೆಯ ಸಂಘಟನೆಯಾದ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಜನವರಿ ಐದರ ಶುಕ್ರವಾರ ಕನ್ನಡ ಜಾಗೃತಿ ಸಮಾವೇಶ ಹಾಗೂ ಹಾಸ್ಯ ಮತ್ತು ಮಿಮಿಕ್ರಿ ಕಾರ್ಯಕ್ರಮ ನಡೆಸಲಾಗುವುದು ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಎಚ್ಪಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಸೇನೆಯ ರಾಜ್ಯ ಸಂಚಾಲಕ ಮಹಂತಪ್ಪ, ಮುಖಂಡರಾದ ಸೌಭಾಗ್ಯ, ಎಂಎಸ್ ಮಂಜುನಾಥ್ ಹಾಜರಿದ್ದರು.
ಸಚಿವರು ಸರ್ಕಾರ ಮಾಡುವ ಆಡಳಿತ ಪಕ್ಷದ ಜವಾಬ್ದಾರಿಯಾಗಿರ್ತದೆ. ಅದ್ರ ಜೊತೆಯಲ್ಲಿ ಕನ್ನಡ ಸೇನೆಯ ರೈತ ಹಿತರಕ್ಷಣಾ ಸಮಿತಿ, ಪ್ರಗತಿಪರ ಸಂಘಟನೆ ಕಳೆದ ನೂರ ಇಪ್ಪತ್ತು ದಿನಗಳಿಂದ ಕಾವೇರಿ ನೀರಿಗಾಗಿ ಹೋರಾಟ ನಡೀತಾ ಇದೆ. ಇಂತೆಲ್ಲ ಹಲವಾರು ವಿಷಯಗಳ ಕುರಿತಂತೆ ನಾವು ಸಚಿವರ ಗಮನಕ್ಕೆ ತರೋದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರನ್ನೇ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾವು ಕರೆದಿದ್ದೇವೆ. ಮಾನ್ಯ ಸಚಿವರು ಉದ್ಘಾಟನೆಯನ್ನ ಮಾಡ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷ ಆಗಿರುವಂತ ಶ್ರೀಯುತ ಕೆ ಆರ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಪ್ರಧಾನ ಭಾಷಣಕಾರರಾಗಿ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಚೀನ ವಸ್ತು ವಿಭಾಗದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಸಲ್ವಪಿಳ್ಳೆ ಅಯ್ಯಂಗರ್ ಅವರು ಪ್ರಧಾನ ಭಾಷಣ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಮಂಡ್ಯ ನಗರದ ಶಾಸಕರಾಗಿರುವಂತಹ ರವಿಕುಮಾರ್ ಗಣಿಗ ಅವರು, ಅದರ ಜೊತೆಯಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದ ಉದಯ್ ಅವರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಪಿ ಎಂ ನರೇಂದ್ರ ಸ್ವಾಮಿ ಅವರು, ಕೆ ಎಸ್ ವಿಜಯಾನಂದ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನಾವು ನಾಡಿನ ಅತ್ಯಂತ ಶ್ರೇಷ್ಠವಾದಂತಹ ರೈತಾಪಿ ವರ್ಗ, ಎಲ್ಲ ವರ್ಗದಲ್ಲಿ ದುಡಿಯುವಂತ ಹತ್ತು ಜನರಿಗೆ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಕೂಡ ನಾವು ಮಾಡ್ಕೊಂಡ್ ಬಂದಿದ್ವಿ. ಮತ್ತೆ ಹಲವಾರು ಮಂಡ್ಯ ನಗರಸಭಾ ಸದಸ್ಯರುಗಳು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯ ಜನ ಭಾಗವಹಿಸಬೇಕಾಗಿದೆ. ಅದರಲ್ಲಿ ವಿಶೇಷವಾಗಿ ಮಂಡ್ಯದ ಪ್ರಮುಖ ಪ್ರತಿಭೆಗಳಾಗಿರುವಂತ ಏನು ಬಿಗ್ ಬಾಸ್ ಖ್ಯಾತಿಯ ವಿನೋದ್ ಗೊಬ್ರಗಾಲ ಮತ್ತು ನಮ್ಮ ಕಿಚ್ಚಿಗಿಲಿಗಿಲಿಯ ಚಂದ್ರಪ್ರಭಾ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ, ಮತ್ತೆ ನಮ್ಮ ಸೀಳ್ನೆರೆ ಕೇಶವಮೂರ್ತಿ ಅವರು, ಚಿತ್ರನಟಿ ಸಂಗೀತ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಸ್ಯ ಮತ್ತು ಮಿಮಿಕ್ರಿ ಮಾಡುವ ಕೂಡ ವಿಶೇಷವಾದ ಕಾರ್ಯಕ್ರಮ ಇದೆ. ಇದು ಬಹಳ ರಸಮಂಜರಿಯ ಜೊತೆಗೆ ಒಂದು ಕನ್ನಡದ ಜಾತ್ರೆಯ ವಿಶೇಷವಾದಂತಹ ಒಂದು ಕಾರ್ಯಕ್ರಮ, ಕನ್ನಡ ಸೇನೆಯ ಒಂದು ಕಾರ್ಯಕ್ರಮ ಆಗಿರ್ತದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಾವು ಮನಪೂರ್ವಕವಾಗಿ ಈ ಒಂದು ಪತ್ರಿಕಾಗೋಷ್ಠಿನ ನಾವು ಕೇಳ್ಕೊತಿದ್ದೀವಿ.
ಸರ್, ಕಾವೇರಿ ಹೋರಾಟದಲ್ಲಿ ಏನು ಸರ್ ಈಗ ನಿರ್ಣಾಯಕ ಪಾತ್ರ ನಿಮ್ಮ ಕನ್ನಡ ಸೇನೆದು?
ಸರ್,
ಕಾವೇರಿ ಹೋರಾಟದಲ್ಲಿ ಏನು ನಿರ್ಣಾಯಕ ಪಾತ್ರ, ಏನು ಮುಂದೆ ಏನು ಅಂತ?
ಹಾ ಸರ್ ಸರ್ ನಾವೀಗ ಕಳೆದ ನೂರ ಹದಿನೆಂಟು ದಿನಗಳಿಂದ ಕಾವೇರಿ ಹೋರಾಟದ ಜೊತೆಗೆ ನಮ್ಮ ಒಂದು ಸಂಘಟನೆ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ನಾವು ಸರ್ಕಾರದ ಆ, ಮುಖ್ಯಮಂತ್ರಿಗಳು ಕೂಡ ಈ ಒಂದು ಚಳವಳಿಗೆ ಬಂದಿದ್ರು. ಅದ್ರ ಜೊತೆಯಲ್ಲಿ ಕಾವೇರಿ ನೀರು ನಿಯಂತ್ರಣ ಎರಡು ಪ್ರಾಧಿಕಾರಗಳ ಆದೇಶದ ಅನ್ವಯದಲ್ಲಿ ನಾವು ಹೋರಾಟವನ್ನು ಪ್ರಾರಂಭಿಸಿದ್ದೇವೆ. ನೂರ ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲೂ ಕೂಡ ಅವರು ಬೆಳೆ ರಕ್ಷಣೆ ಮತ್ತೆ ರೈತರ ರಕ್ಷಣೆ ಅನ್ನುವಂಥ ಮಾತನ್ನೇ ಹೇಳಿದ್ರು. ಆದ್ರೆ ಕಾವೇರಿ ಹೋರಾಟವನ್ನ ಕೈಬಿಟ್ಟು ಕಾನೂನಾತ್ಮಕವಾಗಿ ಹೋರಾಟ ಮಾಡುವ ಕೆಲಸದಲ್ಲಿ ಕೈಜೋಡಿಸಿ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಕೇಳದೇ ಇರುವಂತದ್ದು ಬಹಳ ಬೇಸರದ ವಿಷಯ. ನಾವು ಈ ಒಂದು ಸಂದರ್ಭದಲ್ಲಿ ರಾಜ್ಯದ ನೋಡಿ ನೂರ ಕಳೆದ ನೂರ ಇಪ್ಪತ್ತು ದಿನಗಳಿಂದ ಕಾವೇರಿ ಹೋರಾಟವನ್ನ ಪ್ರಗತಿಪರ ಸಂಘಟನೆಗಳು, ನಮ್ಮ ಶ್ರೀಮತಿ ಸುನಂದಾ ಜಯರಾಮ್ ಇರ್ಬೋದು, ಇಲ್ವರ್ ಚಂದ್ರಣ್ಣ ಇರ್ಬೋದು, ನಾವಿರ್ಬೋದು, ಬೋರಯ್ಯನವ್ರು ಇರ್ಬೋದು, ನಾರಾಯಣ್ ಇರ್ಬೋದು ಅಂತ ಇನ್ನೂ ಹಲವಾರು ಹೋರಾಟಗಾರರು ಆ ಒಂದು ನೇತೃತ್ವದಲ್ಲಿ ಕಾವೇರಿ ಚಳವಳಿ ಒಂದಲ್ಲ ಒಂದು ರೀತಿ ವಿಭಿನ್ನವಾದಂತಹ ಹೋರಾಟವನ್ನು ಮಾಡ್ಕೊಂಡು ಬರ್ತಿದ್ವಿ.
ನೀವು ಹೋರಾಟ ಮಾಡೋದು ತಪ್ಪು ಅಂತಲ್ಲ ಹೇಳ್ತಾ ಇರೋದು.
ಮಂಡ್ಯ ಹಾ ಸರ್,
ನಿಮ್ಮ ಹೋರಾಟ ಈ ಐವತ್ತು ವರ್ಷ ಹಿಂಗೆ ಟೆಂಟ್ ಹಾಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ.
ಹಾ ಸರ್, ಹೌದು
ಐವತ್ತು ವರ್ಷ ಟೆಂಟ್ ಹಾಕೊಂಡು ಕೂತ್ಕೊಳ್ಳಿ, ನಿಮ್ಗೆ ಏನೂ ಸಿಗಲ್ಲ.
ಹೌದು
ನೀರು ಹೋಯ್ತಾ ಇರ್ತದೆ. ನೀವು ಹೋರಾಟ ಹಿಂಗೆಲ್ಲ ಮಾಡೋದು, ಹಿಂಗೆ ಹೋರಾಟ ಕನ್ನಡ ಹೋರಾಟ ಹಿಂಗೆ ಮಾಡಿದ್ರು ನೀವು ಐವತ್ತು ವರ್ಷ ಆದರೂ ಕನ್ನಡ ಉದ್ಧಾರ ಮಾಡೋಕ್ಕಾಗಲ್ಲ.
ಹೌದು ಸರ್, ಖಂಡಿತ. ಈಗ ಏನಾಗಿದೆ ಅಂದ್ರೆ ಸರ್, ಈಗ
ಜನ ಜನರನ್ನ ಸಂಘಟಿಸ್ತಾ ಇಲ್ಲ. ಒಂದು ಕಡೆಯಿಂದ ಜನರನ್ನ ಸಂಘಟಿಸ್ತಾ ಇಲ್ಲ, ಇನ್ನೊಂದು ಕಡೆಗೆ ಕನ್ನಡಿಗರನ್ನೂ ಸಂಘಟಿಸ್ತಾ ಇಲ್ಲ. ನಿಮ್ಮ ಸಂಘಟನೆಗಳಲ್ಲೇ ಛಿದ್ರ ಆಗಿದೆ, ನೀವೇ ಒಗ್ಗೂಡ್ತಾ ಇಲ್ಲ. ಅಂದಮೇಲೆ ಕನ್ನಡ ಬೆಳೆಸೋದು, ಉಳಿಸೋದು, ಅಭಿವೃದ್ಧಿ, ಹೋರಾಟ ಇವೆಲ್ಲ ಏನು ಅಂದರೆ ಇತಿಹಾಸ ಹೇಳ್ದಂಗೆ ಆಗದೆ ಎಲ್ಲ ಹೇಳೋದು ಇತಿಹಾಸ.
ನೋಡಿ ಸರ್, ಇದು ಎಂತ ಪರಿಸ್ಥಿತಿ ಇದೆ ಅಂದ್ರೆ ಸರ್, ಈಗ ಎಂತ ಪರಿಸ್ಥಿತಿ ಇದೆ ಅಂದ್ರೆ ಸರ್, ಯಾವುದೇ ಸಂಘಟನೆಗಳಲ್ಲಿ ಒಗ್ಗಟ್ಟೆ ಇಲ್ಲ. ನಾವು ಕನ್ನಡ ಸೇನೆ ಅದರಲ್ಲೂ ವಿಶೇಷವಾಗಿ ಒಂದು ಹಿಂದಿನ ಮೂರು ವರ್ಷದ ಹಿಂದೆ ಎಲ್ಲ ಸಂಘಟನೆ ರಾಜ್ಯಾಧ್ಯಕ್ಷರು ಕರೆದಿದ್ವಿ, ಅದ್ರಲ್ಲಿ ಬಂದಿದೆ ಎಂಟು ಜನ, ಯಾರು ಬಂದಿಲ್ಲ. ಅವರು ಒಗ್ಗಟ್ಟು ಒಗ್ಗಟ್ಟಾಗೋದಕ್ಕೆ ಅವ್ರಿಗೆ ಮನಸ್ಸಿಲ್ಲ ಅನ್ಸುತ್ತೆ. ನಾವು ಬಹಳಷ್ಟು ಸಾರಿ ನೋಡಿ, ಈಗ ನಾರಾಯಣ್ ಗೌಡ್ರನ್ನ ಆ ಬಂಧನಕ್ಕೆ ಒಳಗಡೆ ಒಳಪಡಿಸಿದ ಸಂದರ್ಭದಲ್ಲಿ ನಾವು ನಾವು ಕನ್ನಡ ಸೇನೆ ಮತ್ತು ಹಲವಾರು ಕನ್ನಡ ಒಕ್ಕೂಟ ಏನ್ ಬರುತ್ತೆ, ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು ಬೆಂಗಳೂರು ರಾಜ್ಯಾದ್ಯಂತ ಕರೆ ಕೊಟ್ಟು ಹೋರಾಟವನ್ನ ಮಾಡಿದ್ರು. ಕನ್ನಡದ ನಾಮಫಲಕಗಳಿಗಾಗಿ ಹೋರಾಟ ಮಾಡ್ತಿರುವಂತ ಈ ಈ ಸ್ಥಿತಿ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನುವ ರೀತಿಯಲ್ಲೇ ನಾರಾಯಣಗೌಡರು ಮತ್ತು ಪ್ರಗತಿಪರ ಹೋರಾಟಗಾರರ ಬಂಧನಕ್ಕೊಳಗಾದ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ನಿಂತಿದ್ವಿ. ಕಾವೇರಿ ಚಳುವಳಿ ವಿಷಯ ಅಂತ ಬಂದಾಗ ಸರ್, ನಾವು ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳು ಮತ್ತು ಮಾಜಿಗಳು, ಋಣ ಇರುವಂತವರು ಎಲ್ಲರೂ ಒಗ್ಗಟ್ಟಿಸ್ಬೇಕಾಗಿದೆ ಸರ್. ನಾವು ಕಾವೇರಿ ಚಳವಳಿ ಮಾಡ್ತಿರೋದು ನಮ್ಮ ಮನೆಗಳಿಗೋಸ್ಕರ ಅಲ್ಲ, ಸಾರ್ವಜನಿಕವಾಗಿ ರೈತರಿಗಾಗಿ. ಅವರು ಜವಾಬ್ದಾರಿ ಇರುವಂತವ್ರು. ಪ್ರತಿಯೊಬ್ಬರಿಗೂ ಆಹ್ವಾನ ಕೊಟ್ಟಿದ್ದೀವಿ, ನೀವು ಚಳವಳಿಗೆ ಬರಬೇಕು, ನೀವು ಭಾಗವಹಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ. ನಮ್ಮ ಕಾನೂನಾತ್ಮಕವಾದಂತಹ ಹೋರಾಟದ ಜೊತೆ ಕೈ ಜೋಡಿಸಿದ್ರೆ ಕೆಲಸ ಆಗುತ್ತೆ ಸರ್. ನೀವು ಹೇಳಿದ ಸತ್ಯವಾದ್ರೂ ಕೂಡ ಒಗ್ಗಟ್ಟು ಛಿದ್ರ ಆಗುವ ರೀತಿಯಲ್ಲಿ ಇದ್ರೂ ಕೂಡ ನಾವು ಎಷ್ಟು ಪ್ರಯತ್ನ ಮಾಡ್ಬೋದು ಸರ್, ಎಷ್ಟು ಸಾರಿ ನಾವು ಅವ್ರನ್ನ ಕರಿಬೋದು
ಸರ್?
ಮಂಜುನಾಥ್ ಅವರೇ, ಒಂದ್
ಸರಿ
ಕಾನೂನಾತ್ಮಕವಾಗಿ ಏನು ಮಾಡಿದ್ರಿ ಸರ್?
ಒಂದು ಕಡೆ ಒಂದು ಕಡೆ ಕನ್ನಡ ಹೋರಾಟಗಾರರನ್ನ ಬಂಧಿಸುತ್ತೆ ಆ, ಯಾರು ಗೌರ್ಮೆಂಟು.
ಹಾ ಸರ್.
ಮತ್ತೊಂದು ಕಡೆ ಎರಡು ಮೂರು ಎಫ್ ಐ ಆರ್ ಆಗಿದೆ ಕಲ್ಲಡ್ಕ ಪ್ರಭಾಕರ್ ಮೇಲೆ, ಆತನ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದನ್ನು ಏನಂತ ತಿಳಿಸುತ್ತೆ? ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ?
ಇಲ್ಲ ಸರ್, ನಾವು ಆ ಪ್ರಶ್ನೆಗೆ ಉತ್ತರ ಇಲ್ಲ. ಯಾಕೆ ಅಂತಂದ್ರೆ ಕರ್ನಾಟಕ ಪ್ರಭಾಕರ್ ವಿಚಾರಕ್ಕೂ ನಮಗೂ ಸಂಬಂಧ ಇಲ್ಲ.
ಅಲ್ಲ, ಕನ್ನ ಕನ್ನಡ ನಾಮಫಲಕಕ್ಕೆ ಹೋ- ಹೋರಾಟ ಮಾಡೋದು ತಪ್ಪ? ಹಾಗಿದ್ರೆ ಬಂಧಿಸುವಂತ ಅವಶ್ಯಕತೆ ಇತ್ತ?
ನಾವು ಯಾರೇ ಈ ಕಾನೂನಾತ್ಮಕವಾಗಿ ಆ ಮನುಷ್ಯ ಯಾವುದೇ ಅಧಿಕಾರದಲ್ಲಿರ್ಲಿ, ಅಧಿಕಾರ ಇಲ್ಲದೆ ಹೋಗ್ಲಿ, ಕಾನೂನು ಒಂದೇ. ಯಾವುದೇ ವ್ಯಕ್ತಿ ತಪ್ಪಂತ ಬಂದಾಗ, ಎಫ್ I R ಆದಾಗ ಅವ್ರನ್ನ ಬಂಧಿಸುವಂಥದ್ದು ಅದು ಸಿದ್ಧವಾದಂತ ಕೆಲಸ. ಸರ್ಕಾರ ಅದು ಹೊಣೆಗಾರಿಕೆ ಮಾಡಬೇಕು.
ಮತ್ತೆ ಇದುವರೆಗೂ ಬಂಧಿಸಿಲ್ವ? ಇದು ಇದುವರೆಗೂ ಬಂಧಿಸಿಲ್ವಲ್ಲ?
ಖಂಡಿತ ಅವ್ರ ಮೇಲೆ ಎಫ್ I R ಆಗಿದ್ರೆ ಕಾನೂನಾತ್ಮಕವಾಗಿ ಅವ್ರನ್ನ ಬಂಧಿಸುವಂತದ್ನ ಕೆಲಸ ಕೂಡ ನಾವು ಕನ್ನಡ ಸೇನೆ ಆಗ್ರಹ ಮಾಡ್ತೀವಿ. ಧನ್ಯವಾದ.
Thank you sir.